ಸ್ನೇಹಿತರೆ, ಇವತ್ತು ನಾವು ನೋಡೋದು ನವೆಂಬರ್ ಒಂದರಿಂದ ದೇಶಾದ್ಯಂತ ಜಾರಿಗೆ ಬರಲಿರುವ ಹೊಸ ಐದು ಪ್ರಮುಖ ನಿಯಮಗಳು L P G gas, Aadhaar card, bank, railway ಮತ್ತು ವಿಮಾನಯಾನ ಸೇವೆಗಳಿಗೆ ಸಂಬಂಧಿಸಿದವು. ಈ ಬದಲಾವಣೆಗಳು ನೇರವಾಗಿ ನಮ್ಮ ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಹಾಗಾದರೆ ನೋಡೋಣ ಯಾವ ಬದಲಾವಣೆಗಳು ಬರ್ತಿವೆ ಎಂದು. ಇನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ಮೊದಲು ತಲುಪುತ್ತೆ. ಮೊದಲ ಬದಲಾವಣೆ, LPG Gas Cylinder ಬೆಲೆ ಪ್ರತಿ ತಿಂಗಳ ಮೊದಲ ದಿನದಂತೆ ನವೆಂಬರ್ ಒಂದರಂದು ಹೊಸ ಬೆಲೆ ಪಟ್ಟಿ ಹೊರಬರುವ ಸಾಧ್ಯತೆಯಿದೆ. ಇದರಲ್ಲಿ ಕಾಮರ್ಷಿಯಲ್ ಹಾಗೂ ಮನೆ ಬಳಕೆಯ ಸಿಲಿಂಡರ್ಗಳ ಬೆಲೆಯಲ್ಲೂ ಸ್ವಲ್ಪ ಬದಲಾವಣೆ ಆಗಬಹುದು ಎನ್ನಲಾಗಿದೆ. ಈ ಬಾರಿ ಕೇಂದ್ರ ಸರ್ಕಾರದಿಂದ ಬೆಲೆ ಇಳಿಕೆ ಅಥವಾ ಸಬ್ಸಿಡಿ ಕುರಿತು ಸಣ್ಣ ಸೂಚನೆಗಳಿವೆ. ಹೀಗಾಗಿ ನವೆಂಬರ್ನಿಂದ ಗ್ಯಾಸಿನ ಬೆಲೆ ರೈತರು ಹಾಗೂ ಗೃಹಿಣಿಯರಿಗೆ ಸ್ವಲ್ಪ ನೆಮ್ಮದಿಯನ್ನು ತರಬಹುದು ಎಂಬ ನಿರೀಕ್ಷೆಯಿದೆ. ಮುಂದಿನದು ಎಸ್ಬಿಐ ಬ್ಯಾಂಕ್ನ ಹೊಸ ನಿಯಮಗಳು. ನವೆಂಬರ್ ಒಂದರಿಂದ ಬ್ಯಾಂಕ್ ವಹಿವಾಟುಗಳಿಗೆ ಸಂಬಂಧಿಸಿದ ಕೆಲವು ಹೊಸ ಮಾರ್ಗಸೂಚಿಗಳು ಬರುವ ಸಾಧ್ಯತೆಯಿದೆ. ಹಣ ಹಿಂಪಡೆಯುವಿಕೆ, cash withdrawal, N E F T N E F T, R T G S R T G S ಅಥವಾ ಯುಪಿಐ ಯುಪಿಐ ಟ್ರಾನ್ಸ್ಫರ್ಗಳಲ್ಲಿಯೂ ಚಿಕ್ಕ ಮಟ್ಟದ ಬದಲಾವಣೆಗಳು ಕಾಣಬಹುದು. ಕೆಲವು ಖಾತೆಗಳಿಗೆ ಹೊಸ ಮಿನಿಮಮ್ ಬ್ಯಾಲೆನ್ಸ್ ನಿಯಮಗಳು ಜಾರಿಯಾಗಬಹುದು. ಹೀಗಾಗಿ ನೀವು ಎಸ್ಬಿಐ ಗ್ರಾಹಕರಾದರೆ ಹೊಸ ನೋಟಿಫಿಕೇಶನ್ನು ತಪ್ಪದೇ ಓದಿ. ಮೂರನೇ ಪ್ರಮುಖ ಬದಲಾವಣೆ, ಆಧಾರ್ ಕಾರ್ಡ್ ಸುರಕ್ಷತಾ ಮಾರ್ಗಸೂಚಿ. ಯುಐಡಿಎಐ ಯುಐಡಿಎಐನಿಂದ ಹೊಸ ಸುರಕ್ಷತಾ ನಿಯಮಗಳು ಜಾರಿಯಾಗಲಿವೆ. ಫೇಕ್ ಆಧಾರ್ ಬಳಕೆ ತಡೆಯಲು ಒಟಿಪಿ ಒಟಿಪಿ ಹಾಗೂ ಫೇಸ್ ರಿಕಗ್ನಿಷನ್ ವೈಶಿಷ್ಟ್ಯಗಳನ್ನು ಹೆಚ್ಚಿಸಲಾಗುತ್ತದೆ. ಹಳೆಯ ಆಧಾರ್ ನಂಬರ್ಗಳ ರೀವೆರಿಫಿಕೇಷನ್ ಪ್ರಕ್ರಿಯೆ ಕೆಲ ರಾಜ್ಯಗಳಲ್ಲಿ ಕಡ್ಡಾಯವಾಗಬಹುದು. ಹೀಗಾಗಿ ನಿಮ್ಮ ಆಧಾರ್ ವಿವರಗಳನ್ನು ತಪಾಸಣೆ ಮಾಡಿ ಮೊಬೈಲ್ ನಂಬರ್ ಲಿಂಕ್ ಆಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನಾಲ್ಕನೇ ಬದಲಾವಣೆ, Railway ಮತ್ತು ವಿಮಾನಯಾನ ಕ್ಷೇತ್ರದಲ್ಲಿ ರೈಲು ಟಿಕೆಟ್ ಬುಕ್ಕಿಂಗ್ ಪ್ರಕ್ರಿಯೆಯಲ್ಲಿ ಹೊಸ ಕ್ಯಾನ್ಸಲೇಷನ್ ಚಾರ್ಜ್ ರೂಲ್ಸ್ ಬರಬಹುದು. ವಿಮಾನ ಪ್ರಯಾಣಿಕರಿಗೂ ಹೊಸ ಬಗ್ಗೇಜ್ ನಿಯಮಗಳು ಮತ್ತು ಟಿಕೆಟ್ ಮರುಪಾವತಿ ನಿಯಮಗಳು ಜಾರಿಯಾಗಲಿವೆ. ಆನ್ಲೈನ್ ಟಿಕೆಟ್ ಬುಕ್ಕಿಂಗ್ ಸೈಟ್ಗಳಲ್ಲಿ ಪಾಸ್ಪೋರ್ಟ್ ಅಥವಾ ಆಧಾರ್ ವೆರಿಫಿಕೇಷನ್ ಕಡ್ಡಾಯವಾಗಬಹುದು ಎನ್ನಲಾಗಿದೆ. ಕೊನೆಗೆ ಇನ್ನೂ ಕೆಲವು ಸರ್ಕಾರಿ ಬದಲಾವಣೆಗಳು ಕೂಡ ಪ್ರಭಾವ ಬೀರುವ ಸಾಧ್ಯತೆಯಿದೆ. ಉದಾಹರಣೆಗೆ ಪೆಟ್ರೋಲ್ ಬೆಲೆ, ಹವಾಮಾನ ಎಚ್ಚರಿಕೆ ಹಾಗೂ ಸಾಮಾಜಿಕ ಭದ್ರತಾ ಯೋಜನೆಗಳಲ್ಲಿ ಸಣ್ಣ ಬದಲಾವಣೆಗಳು. ಹೀಗಾಗಿ ನವೆಂಬರ್ ತಿಂಗಳು ಹಲವು ಹೊಸ ನಿಯಮಗಳ ಆರಂಭ ಆಗಲಿದೆ. ಹೀಗಾಗಿ ಸ್ನೇಹಿತರೆ, ಇದು ನವೆಂಬರ್ ಒಂದರಿಂದ ಬದಲಾವಣೆಯಾಗಲಿರುವ ಐದು ಪ್ರಮುಖ ನಿಯಮಗಳ ಸಂಪೂರ್ಣ ಮಾಹಿತಿ. ನೀವು ಈ ವಿಡಿಯೋ ಉಪಯುಕ್ತವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Info Hub three sixty degree Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.